ಮಾಡತಿ ಮುರುಕ ಮುರುಕ ಮಾಡಿದಾರನೆಂದ ಮುರುತನ ಹೆಡಕ, ಮುರುಕ ಮಾಡಿದಾರನೆಂದ ಮುರುತನ ಹೆಡಕ.
ಏ ಮಾಡ್ತಾಳ ಮುರಕ ಹುಡುಗ ಮಾಡ್ತಾಳ ಮುರಕ, ಮಾಡ್ತಾಳ ಮುರಕ ಹುಡುಗ ಮಾಡ್ತಾಳ ಮುರಕ, ಮುರಕ ಮಾಡಿದಾರ ಹುಡುಗ ಮುರುತಲ ಹೆಣಕ, ಮುರಕ ಮಾಡಿದಾರ ಹುಡುಗ ಮುರುತಲ ಹೆಣಕ.
ಏ ನೇ ಮಾಡಬೇಡ ಮುರುಕ ನಿಂದು ತಪ್ಪಿತ ದಿಕ್ಕ, ಸುಳ್ಳ ಹೇಳಿ ಹೋಗಬ್ಯಾಡ ಜನಕ.
ಜನಕ
ನಾ ಅಂದವರು ಒಳದಿಲ್ಲ ಯಾರ, ಏ ಹೋಗ್ಯಾರಿ ನಡಬಾರಕ. ಏ ಗಂಡನ ದಿಕ್ಕ ನೇ ತಿಳ್ಕೊರ ಮನಕ.
ಓಹೋ ಗಂಡನ ಬೆಕ್ಕಾಲೆ ತಿಳ್ಕೊಂಡ ಬಲಕ.
ಏ ಮಸ್ತ ಕಾಣತಿ ಹುಡುಗಿ ಚಂದ ಕಾಣತಿ, ಮಸ್ತ ಕಾಣತಿ ಹುಡುಗಿ ಚಂದ ಕಾಣತಿ, ಜೀನ್ಸ ಪ್ಯಾಂಟ ಶರ್ಟಿನ್ಯಾಗ ಚಂದ ಕಾಣತಿ, ಜೀನ್ಸ ಪ್ಯಾಂಟ ಶರ್ಟಿನ್ಯಾಗ ಚಂದ ಕಾಣತಿ.
ವಾ ವಾ ವಾ. ಏ ಮಸ್ತ್ ಕಾಣತಿ ಒಳ್ಳೆ ಶಿಸ್ತ ಕಾಣತಿ, ಮಸ್ತ್ ಕಾಣತಿ ಒಳ್ಳೆ ಶಿಸ್ತ ಕಾಣತಿ, ಪ್ಯಾಂಟ ಅಂಗಿ ಒಳಗ ಒಳ್ಳೆ ಸೂಪರ್ ಕಾಣತಿ, ಪ್ಯಾಂಟ ಅಂಗಿ ಒಳಗ ಒಳ್ಳೆ ಸೂಪರ್ ಕಾಣತಿ.
ಏ ನೇ ಮಾಡಬೇಡ ಮುರುಕ ನಿಂದ ಗೊತ್ತೈತಿ ಕುಳಕ, ಏ ತಿಳ್ಕೊಂಡ ನಡಿಯ ಮನಕ. ನಾ ಅಂದವರು ಒಳದಿಲ್ಲ ಯಾರ, ಏ ಹೋಗ್ಯಾರ ನಡಮಾರಕ.
ನಡಬಾರಕ
ಏ ಗಂಡನ ದಿಕ್ಕಾನೆ ತಿಳ್ಕೊರ ಮನಕ.
ಓಹೋ ಗಂಡನ ಬೆಕ್ಕಾಲೆ ತಿಳ್ಕೊಡ ಬಲಕ.
ಏ ಗಂಡನ ದಿಕ್ಕಾನೆ ತಿಳ್ಕೊರ ಮನಕ. ಯಾರೇ ನೀನು, ಏ ಯಾರೇ ನೀನು, ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಯಾರು ಯಾರು ನಂಗೆ ನೀನು?
ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಏ ಯಾರೇ ನೀನು ಪರಿವಾಳ ಯಾರೇ ನೀನು? ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು?
ಏ
ಯಾರೇ ನೀನು ಪರಿವಾಳ ಯಾರೇ ನೀನು? ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು?
ಹತ್ತು ಆದವ ದಿಕ್ಕ ನಾನೇ ಅಧಿಕಾರಕ, ಹಾಡಿ ಹೇಳ್ತೇನೆ ಕುಂತಿರು ಜನಕ. ನಾಲ್ಕು ಆದವ ಕಾಲ ರಾತ್ರಿ ಕೇಳ ಹಗಲ, ಶಿವ ಬ್ರಹ್ಮ ವಿಷ್ಣು ಆಗೋದಕ. ನಾ ಹೇಳ್ತೇನೆ ಚೊಕ್ಕಾನೆ ಕುಂತ ಕೇಳ ಮನಕ.
ನಾ ಹೇಳ್ತೇನೆ ಚಕ್ಕಾಲೆ ಕುತಕೆರ ಬಳಕ.
ನಾ ಗೆಳತನ ಚೊಕ್ಕ ನೀ ಕುಂತ ಕೇಳ ಮನಕ. ಮಾಡಬೇಡ ಮುರ್ಕ ಹುಡುಗಿ, ಮಾಡಬೇಡ ಮುರ್ಕ. ಮುರ್ಕ ಮಾಡಿದಾರ ನಿಂದ ಮುರಿತನ ಹೆಡ್ಕ.
ಮುರಿತನ ಹೆಡಕ.
ಮುರ್ಕ ಮಾಡಿದಾರ ನಿಂದ ಮುರಿತನ ಹೆಡ್ಕ.
ಏ ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ನಿಂದ ಮುರಿತನ ಹೆಡಕ.
ಏ
ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರಿತನ ಹೆಡಕ.
ವರ್ಷ ಮಾಸ ಕೇಳ, ವಾರ ತಿಥಿ ತಿಂಗಳ, ನಾನೇ ಹುಟ್ಟಿಸಿ ಬಿಟ್ಟೆನ ಜಗಕ. ಗಾಳಿ ಬೀಸೋದಕ್ಕ, ನೀರು ಹರಿಯೋದಕ್ಕ, ಅಗ್ನಿ ಉರಿತೈತ್ರಿ ಬಿದ್ದು ಬೆಳಕ. ನೀ ಮಾಡಿ ನಾಟಕ ನಿಂದ ಗೊತ್ತೈತಿ ಹುಳ್ಕ.
ಏ ಮಾಡಿಲ್ಲ ಆಟಕ ಅಲ್ಲಿಂದು ಗೊತ್ತೈತಿ ಒಳಕ.
ಅಯ್ಯ ಮಾಡತಿ ಮುರ್ಕ ಹುಡುಗಿ, ಮಾಡತಿ ಮುರ್ಕ. ಮುರ್ಕ ಮಾಡಿದಾರ ನಿಂದ ಮುರಿತನ ಹೆಡ್ಕ.
ಮುರಿತನ ಹೆಡಕ.
ಮುರ್ಕ ಮಾಡಿದಾರ ನಿಂದ ಮುರಿತನ ಹೆಡ್ಕ.
ಏ ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರಿತನ ಹೆಡಕ. ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರಿತನ ಹೆಡಕ.
ಏ ಗಂಡನ ಗುರ್ತಾನೆ ಮರ್ತದೆ ಕುಂತ, ಗಂಡನ ಸೇವೆ ಮಾಡ್ರಿ ಹೆಣ್ಣಿನ ಜನ್ಮಕ. ಏ ಗಂಡನ ಎಲ್ಲ ನಿಮಗ ಹೇಳ್ತೇನ ಕುಲ್ಲ, ನೀವು ತಿಳ್ಕೊಂಡ ನಡಿರಿ ಮನಕ. ಏ ಮಸ್ತ ಕಾಣತಿ ಹುಡುಗಿ, ಚಂದ ಕಾಣತಿ, ಜೀನ್ಸ ಪ್ಯಾಂಟ ಶರ್ಟಿನ್ಯಾಗ ಚಂದ ಕಾಣತಿ, ಜೀನ್ಸ ಪ್ಯಾಂಟ ಶರ್ಟಿನ್ಯಾಗ ಚಂದ ಕಾಣತಿ.
ವಾ ವಾ ಚಂದ ಕಾಣತೆ. ಏ ಮಸ್ತ ಕಾಣತೆ, ಒಳ್ಳೆ ಚಂದ ಕಾಣತೆ, ಜೀನ್ಸ ಪ್ಯಾಂಟ್ ಅಂಗಿ ಒಳಗ ಸೂಪರ್ ಕಾಣತೆ, ಮಸ್ತ ಕಾಣತೆ, ಒಳ್ಳೆ ಶಿಸ್ತ ಕಾಣತೆ, ಪ್ಯಾಂಟ್ ಅಂಗಿ ಒಳಗ ಒಳ್ಳೆ ಸೂಪರ್ ಕಾಣತೆ.
ಏ ಏ ನೀ ಹಾಲ ಜೋಡ ಮುರಿದ ಕಳಶನ ನಾಡ, ನಾ ಅಂದವ್ರನ್ನ ತುಳಿತೇನ ನೆಲಕ.
ನೆಲಕ.
ಏ ಹಾಕಬೇಡ ಜುದ್ದ ಹುಡುಗಿ, ಗುಣ ಇಲ್ಲ ಸುದ್ದ, ನೀ ತಿಳ್ಕೊಂಡು ನಡಿಯ ಮನಕ.
ಮಣಕ.
ಏ ಗಂಡನ ದಿಕ್ಕ ನೀ ತಿಳ್ಕೊರ ಮನಕ.
ಏ ಗಂಡನ ಬೇಕಾನೆ ತಿಳ್ಕೊಂಡ ಮಣಕ.
ಏ ಗಂಡನ ದಿಕ್ಕ ನೀ ತಿಳ್ಕೊರ ಮನಕ. ಯಾರೇ ನೀನು, ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು.
ಯಾರೇ ನೀನು, ಯಾರೇ ನೀನು, ನಂಗೆ ನೀನು, ಏ ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ನನಗೆ ಇಷ್ಟವಾದ ನಂಗೆ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ನನಗೆ ಇಷ್ಟವಾದ ನಂಗೆ ನೀನು.
ಹೊಕ್ಕರ್ ತಾಲೂಕ ಸುಲ್ತಾನಪುರ ಸ್ಥಳಕ ಬಂಡಾರ ಕೊಡ್ತಾರ ಹಾಕಿ ತಾರೀಕ. ಏ ಬಸ್ಸಮ್ಮ ಕೇಳ ಪದಗಳ ಬರಿಯ ತಾಳ, ಹದಿನೆಂಟು ಪುರಾಣ ನೋಡಿ ಲೇಖ.
ಏ ಜಾಗಿರ ಹಾಡ್ಕಿ ಅಲ್ಲಿ ಗುರುವಿನ ಅಳಕಿ.
ಏ ಜಾಯರ ಹಾಡ್ಕೆ ಅಲ್ಲೇ ಗುರುವಿನ ಹಾಡ್ಕೆ.
ಏ ಜಾಗಿರ ಹಾಡ್ಕಿ ಅಲ್ಲಿ ಗುರುವಿನ ಅಳಕಿ. ಮಾಡತಿ ಮುರುಕ ಹುಡುಗಿ ಮಾಡತಿ ಮುರುಕ, ಮುರುಕ ಮಾಡಿದಾರ ನಿಂದ ಮುರಿತನ ಹೆಡ್ಕ, ಮುರುಕ ಮಾಡಿದಾರ ನಿಂದ ಮುರಿತನ ಹೆಡ್ಕ.
ಮುರಿತಿನ ಹೆಡಕ. ಏ ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರಿತಿನ ಹೆಡಕ, ಮುರುಕ ಮಾಡಿದಾರ ಹುಡುಗಿ ಮುರಿತಿನ ಹೆಡಕ.